ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ, ನಿಜವಾಗಿಯೂ ಆತನನ್ನ ಘನಪಡಿಸುವುದಕ್ಕೆ ಕೃತಜ್ಞತೆ ಜೀವಿತ ನಮ್ಮ ಕಡೆ ಇರಬೇಕಾಗಿದ್ರೆ, ನಮ್ಮ ಕಡೆ ಮೊಟ್ಟ ಮೊದಲನೇದಾಗಿ ದೇವರ ಅನ್ಯೋನ್ಯತೆ ಮತ್ತು ಮನುಷ್ಯರ ಅನ್ಯೋನ್ಯತೆ ಎರಡು ಬಹಳ ಪ್ರಾಮುಖ್ಯವಾಗಿರುವಂಥದ್ದು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಮತ್ತಾಯನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯದಲ್ಲಿ ಅಲ್ಲಿ ಕರ್ತನೆ ನೇರವಾಗಿ ಹೇಳಿದರು ಏನಂದ್ರೆ, ಹದಿನೆಂಟನೇ ಅಧ್ಯಾಯದ ಇಪ್ಪತ್ತನೇ ವಚನ, ಯಾಕಂದ್ರೆ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬರ್ತಾರೋ ಅಲ್ಲಿ ಅವರ ಸಂಗಡ ನಾನಿರ್ತೇನೆ ಎಂಬುದಾಗಿ ನಾವು ನೋಡ್ಕೋತೇವೆ. ಆದರೆ ಇದನ್ನೇ ಬೇರೆ ತರ್ಜುಮೆಗಳಲ್ಲಿ ನಾವು ನೋಡುವಾಗ, ಯಾರು ಏಕ ಮನಸ್ಸುಳ್ಳವರಾಗಿ ಐಕ್ಯತೆಯಿಂದ ಇರ್ತಾರೋ ಅವ್ರ ಮಧ್ಯದಲ್ಲಿ ನಾನು ಇರ್ತೇನೆ. ಏಕ ಮನಸ್ಸುಳ್ಳವರಾಗಿರುವಂಥ ದೇವರ ಮಕ್ಕಳ ಜೊತೆಗೆ ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವರ ಮಕ್ಕಳೇ, ಎಷ್ಟೋ ಜನರು ಈ ದಿವಸ ದೇವರ ಮಕ್ಕಳಲ್ಲಿ ಐಕ್ಯತೆಯನ್ನು ನೋಡುವುದಕ್ಕೆ ಸಿಕ್ಕುವುದಿಲ್ಲ. ಈ ಕಾರಣ ಅನೇಕ ಜನರ ಮಧ್ಯದಲ್ಲಿ ದೇವರ ಪ್ರಸನ್ನತೆ ಇರುವುದಕ್ಕಾಗುವುದಿಲ್ಲ. ಅವರ ಹೃದಯದಲ್ಲಿ ದೇವರಿಗೆ ಕೃತಜ್ಞತೆ ಯಾವಾಗಲೂ ಕರಕರೆ, ಜನರೊಂದಿಗೆ ಯಾವಾಗಲೂ ಜಗಳ, ಬಹಳಷ್ಟು ಬೇಡವಾದಂಥ ವೈಮನಸ್ಸುಗಳು ತುಂಬಿ ಹಾಕಲ್ಪಟ್ಟು ಅವರು ದೇವರಿಗೆ ದೂರವಾದವರಾಗಿರ್ತಾರೆ ಪ್ರಿಯರೇ. ಅದಕ್ಕಾಗಿ ನಮ್ಮಲ್ಲಿ ಒಂದು ಅನುಭವ ಬರಬೇಕು. ಅದು ಏನಂದ್ರೆ, ಕರ್ತನು ನನ್ನ ಜೊತೆಗಿದ್ದಾನೆಂದ್ರೆ ನಾವು ಮನುಷ್ಯರೊಂದಿಗೆ ಒಂದಾಗಿರಬೇಕು. ಅವ್ರ ಜೊತೆ ಜೊತೆಗೆ ನಾವು ಬಹಳಷ್ಟು ಅಂದರೆ ಅಷ್ಟು ಐಕ್ಯತೆಯನ್ನು, ಆ ಪರಿಶುದ್ಧತೆ ಎಂಬ ಐಕ್ಯತೆಯನ್ನು ನಾವು ಸಂಪಾದಿಸ್ಕೊಳ್ಬೇಕು. ನಂತರ ದೇವರ ಜೊತೆಗೆ ಒಂದು ಸಂಪರ್ಕವನ್ನು ಇಟ್ಕೊಳ್ಳುವುದಕ್ಕೂ ದೇವರ ಜೊತೆಗೆ ನಮ್ಮ ಜೀವಿತವನ್ನು ಕಾಲ ಕಳೆಯುವುದಕ್ಕೂ ಸಾಧ್ಯವಾಗ್ತದೆ. ಅದಕ್ಕಾಗಿಯೇ ನಾವು ಪ್ರಕಟಣೆ ಮೂರನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ ನಾವು ನೋಡ್ಕೋತೇವೆ, ಈಗ ಬಾಗಿಲು ಬಳಿಯಲ್ಲಿ ನಿಂತ್ಕೊಂಡು ತಟ್ತಾ ಇದ್ದಾನೆ. ಯಾಕೆ ಅದನ್ನ ಶಬ್ದ ಬಳಕೆ ಆಯಿತು? ಯಾಕಂದ್ರೆ ಇಲ್ಲಿ ತೋರಿಕೆಯ ಒಂದು ಜನಾಂಗ ಸಭೆ, ಕೇವಲ ಮಾತಿನ ಸಭೆ, ಕರ್ತನೊಂದಿಗೆ ಜೀವಿಸುವಂಥವರಲ್ಲ, ಐಕ್ಯತೆಯಲ್ಲಿ, ಪ್ರೀತಿಯಲ್ಲಿ, ಸತ್ಯದಲ್ಲಿ, ದೀನತೆಯಲ್ಲಿ ಜೀವಿಸುವಂಥ ದೇವ್ರ ಮಕ್ಕಳಲ್ಲ. ಕೇವಲ ತೋರಿಕೆಯ ಒಂದು ಜೀವಿತವನ್ನು ಸಾಗಿಸುವಂಥ ಅವರಲ್ಲಿ ಕೃತಜ್ಞತೆ ಇರುವುದನ್ನೇ ಇಲ್ಲ ನನ್ನ ಪ್ರಿಯರೇ. ಅವರಲ್ಲಿ ದ್ವೇಷ ಭಾವನೆಗಳು, ಅನೇಕ ಜನರನ್ನ ತಿರಸ್ಕಾರ ಭಾವನೆಗಳು, ಮತ್ತೊಬ್ಬರನ್ನ ಹಗೆ ಮಾಡುವಂಥ ಭಾವನೆಗಳು ತುಂಬಿ ಹಾಕಲ್ಪಟ್ಟಾಗ ಕರ್ತನ ಅನ್ಯೋನ್ಯತೆಯನ್ನು ಹೇಗೆ ಕಾಳು ಕಂಡುಕೊಳ್ಳುವುದಕ್ಕೆ ಸಾಧ್ಯ? ಕರ್ತನು ಅವ್ರ ಜೊತೆಗಿರುವುದಕ್ಕಾಗುವುದಿಲ್ಲ, ಆತನ ಪ್ರಭಾವದ ಮಹತ್ತನ್ನು ತೋರಿಸುವುದಕ್ಕಾಗುವುದಿಲ್ಲ.
ದೇವರ ಅನ್ಯೋನ್ಯತೆಯಲ್ಲಿ ನಾವು ಇರಬೇಕಾಗಿದ್ರೆ ಮಾತ್ರವೇ ನಾವು ಆತನ ಮಹಿಮೆಯನ್ನು ಕಾಣುವುದಕ್ಕೆ ಸಾಧ್ಯ, ಆತನ ಪ್ರಭಾವದಲ್ಲಿರುವುದಕ್ಕೆ ಸಾಧ್ಯ ಮತ್ತು ನಾವು ಕರ್ತನಿಗೆ ನಿಜವಾಗಿ ಕೃತಜ್ಞತೆ ಸಲ್ಲಿಸುವುದಕ್ಕೆ ಸಾಧ್ಯ. ಈ ಕಾರಣ ನಾವು ದೇವರೊಂದಿಗೆ ಅನ್ಯೋನ್ಯತೆ ಉಳ್ಳವರಾಗಿರ್ಬೇಕಾಗಿದ್ರೆ ಮೊದಲು ಮನುಷ್ಯರೊಂದಿಗೆ ಅನ್ಯೋನ್ಯವುಳ್ಳವರಾಗಿರುವುದಕ್ಕೆ ನಮ್ಮನ್ನು ಸಂಪೂರ್ಣವಾಗಿ ಕರ್ತನ ಮುಂದೆ ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.